ಮಾತೆರೆಗ್ಲ ನಮಸ್ಕಾರ. ಈ ತಿಂಡಿ ತಿನಸು ಮಾತ ಕೊರ್ಪಿನ ರಿವಾಜ್ ಮಾತ ಈ ಪರ್ಬೊಗು ಸ್ವೀಟ್ ಪೂರ ಮಲ್ತುದು. ಆಂಡ ಇನಿ ಯಾನ್ ಒಂತೆ ನ್ಯೂರೆ ಮಲ್ಪುಗ ಪಂಡುದು ಇವ್ರು ಕರಂಜ ಈ ಕರಂಜಾಗ್ ಹಿಟ್ಟು ಮಲ್ತ್ ದೀವೊಂದೆ. ಎಂಕ್ಲೆಗ್ ಪಂಡ ಮಸ್ತ್ ಬೋಡಾಂಡ ಮಸ್ತ್ ದುಂಬು ಪೂರ ಮಸ್ತ್ ಮಲ್ತೊಂದಿತ್ತ, ಇತ್ತೆ ಮಾತ ಮಸ್ತ್ ಕಡಿಮೆ ಆತುಂಡು. ಹಿಟ್ಟು ಉಂದು ಮೈದಾ ಹಿಟ್ಟು ಗೆತೊಂದೆ, ಮೈದಾ ಹಿಟ್ಟು ಇತ್ತೆ ಮಿಕ್ಸ್ ಮಲ್ತ್ ಗೆತೊಂದಿತ್ತೆ. ನೆಕ್ಕ್ ಒಂಚೂರು ಮಲ್ಪುನಗ ಒಂಚೂರು ಉಪ್ಪು ಪಾಡ್ದೆ, ಕುಂಟು ಪಾಡ್ದಂತೆ ಪೊರ್ತು ದೀವೊಡಾಪುಂಡು ಅಂಚ. ಇತ್ತೆ ಉಂದು ಸಕ್ಕರೆದ ಪುಡಿ, ಸಕ್ಕರೆದ ಪುಡಿ ಮಲ್ತ್ ಗೆತೊಂದೆ. ಉಂದು ಸಕ್ಕರೆ ಒಂದು ಅರ್ಧ ಕಿಲೋ ಸಕ್ಕರೆ ಉಂಡು ನೆಟ್ಟ್, ಏಲಕ್ಕಿ ಪೌಡರ್ ಉಂಡು ನೆಟ್ಟ್. ಪಂಡ ಇಡೀ ಗೆತೊಂಡಂದಾಂಡ ಸಕ್ಕರೆ ಅವು ಪಂಡ ಒಂತೆ ನಸೆ ಬರ್ಪುಂಡು ನಮ್ಮ ನ್ಯೂರೆ ಮಲ್ತಿನ. ಇತ್ತೆ ಉಂದು ನೆಟ್ಟಿತ್ತೆ ಚಿರೋಟಿ ರವೆ ಗೆತೊಂದೆ, ಚಿರೋಟಿ ರವೆ ಉಂದು ರವೆ ಎಡ್ಡೆ ಫ್ರೈ ಮಲ್ತ್ ಗೆತೊಂದೆ. ಉಂದು ಪಾಡ್ದೆ ನೆಕ್ಕ್. ಬೊಕ ತಾರಾಯಿಲ ಎಡ್ಡೆ ಪೊಡಿ ಮಲ್ತುದು, ಪೊಡಿ ಅತ್ತ್ ನಮ ತಾರಾಯಿ ಪೆರೆದ್ ಎಡ್ಡೆ ಮಲ್ತುದು ಕಾಯವು ಕಾಯದು ಗೆತೊಂದಾಂಡ ಕೆಲವು ಸಮಯ ಬರ್ಪುಂಡು ಎಂಕ್ಲೆಗ್. ಉಂದು ನಮ ರವೆ ಉಂದು ತಾರಾಯಿ ಏತ್ ಫ್ರೈ ಮಲ್ತ್ಂಡ ಆತ್ ಎಡ್ಡೆ. ನೆಟ್ಟಿತ್ತೆ ಚಿರೋಟಿ ರವೆಲ ಉಂಡು, ಎಡ್ಮೆ ಪಾಡ್ದೆ, ಬೊಲ್ದು ಎಡ್ಮೆ ಉಂಡು. ಅಂಚನೆ ಇತ್ತೆ ನೆಕ್ಕ್ ಬೀಜಲ ಪಾಡೊಲಿ, ದ್ರಾಕ್ಷಿಲ ಪಾಡೊಲಿ. ಅಂಚ ಇತ್ತೆ ಉಂದು ಸಕ್ಕರೆಲ ಆ್ಯಡ್ ಮಲ್ತೊಂದುಲ್ಲೆ. ಸಕ್ಕರೆ ಪಂಡ ನೆಟ್ಟಿತ್ತೆ ಅರ್ಧ ಕೆ ಜಿ ಉಂಡು. ಬೋಡಾಂಡ ಗೆತೊಲಿ, ಮಸ್ತ್ ತೀಪೆಲ ಮಲ್ಪರೆ ಆಪುಜಿ. ಅಂಚ ನೆಟ್ಟ ಒಂದು ಪೂರ ಮಿಕ್ಸ್ ಮಲ್ತ್ ಗೆತೊನುವೆ ಇತ್ತೆ. ಇತ್ತೆ ಲಾಟೊಂದುಲ್ಲ ಎಂಕ್ಲು ನೇವರೆ ಮಲ್ಪರೆಗ್. ಲಾಟುದು ಲಾಟುದು ಆವೊಂದು ಬತ್ತುಂಡು, ಒಂತೊಂತೆ ಲಾಟೊಂದುಲ್ಲ. ಅಂಚ ನೆಟ್ಟ ಹತ್ರ ಇತ್ತೆ ಒಂದೆಕ್ ಮಿಕ್ಸರ್ ಪಾಡೊಂದು ಇಂಚ. ಹೆಚ್ಚಿನ ಅಂಶ ಜನಕ್ಲೆಗ್ ಗೊತ್ತುಂಡು, ಆಂಡ ಕೆಲವರೆಗ್ ಗೊತ್ತುಪ್ಪುಜಿ. ಇಂಚ ಇತ್ತೆ ಸೈಡ್ಗಿಂಚ ನೀರು ಕೊರ್ದು, ಸೈಡಿಗೆ ನೀರು ಕೊರೊಡು. ಸೈಡ್ ಇಂಚ ಒತ್ತುದು ಬಿಡೋಡು ನೀರು ಪಾಡ್ನ ಜಾಗಗ್. ದಾಯೆ ಪಂಡ ಅವು ಬುಂಡ ಎಣ್ಣೆ ಪೂರ ಹಾಲಾಪುಂಡು, ಐಕೆ ಎಣ್ಣೆ ಹಾಲು ಹಾಲು ಅವರೆ ಬಲ್ಲಿ ಅತ್ತ. ಅಂಚ ಎಂಕ್ಲು ಇಂಚ ಕಟ್ ಮಲ್ತುದು ಉಂದು ಇಂಚ ನೆಟ್ಲ ಎಣ್ಣೆಡ್ ಬುಂಡಲ ಅವುಲ ವೇಸ್ಟ್ ಉಂದು ಆಪುಜಿ, ತಿಂಡಿ ಮಲ್ಪರೆ ಆಪುಂಡು ಐಟ್ಲ. ಉಂದು ಒಂಜಿ ಸೈಡ್ ನೀರು ಪಾಂಡಲ ಇಯ್ಯ ಉಂಡು, ರಡ್ಡ್ ಸೈಡ್ ನೀರು ಪಾಡೊಡೊಂದಿಜ್ಜಿ. ಮಲ್ತ್ ದೀತುಂಡು ಇಂಚ. ಐಕ್ ಒಂಜಿ ಒಂಜಿ ಅಂಟರೆ ಬಲ್ಲಿ ಮಾತ್ರ ಸುಮಾರು ಇಂಚ ಮಲ್ಪೊಡು. ಮಲ್ತಿ ಬೊಕ್ಕ ಉಂದೆನ್ ಕೊನೊದು ಫ್ರೈ ಮಲ್ಪರೆ ಉಂಡಿತ್ತೆ. ಬೆಚ್ಚಾತುಂಡು, ಎಣ್ಣೆಗೆ ಪಾಡೊಂದುಲ್ಲ ಇಂಚ.
ಎಣ್ಣೆ ಪಾಡ್ದಾಯಿ ಬೊಕ್ಕ ಇಂಚ ಎಣ್ಣೆನ ನೆತ್ತ ಮೇಲೆ ಒಂತೆ ರಟ್ಟೋಡು, ಅದಗ ಪುಗೆದ ಲೆಕ್ಕ ಲಾಯ್ಕ್ ಬರ್ಪುಂಡು. ಉಂದೆಕ್ ಹಿಂದಿಡ್ ಪೂರ ನ್ಯೂರಿ ಪನ್ಪೆರ್, ಕರಂಜ ಪನ್ಪೆರ್ ಕನ್ನಡಡ್, ತುಳುಟು. ಇಂಚ ಫುಲ್ ಉಂದು ಉಂದು ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್ ಮಾತ ಮಲ್ಪೊಡು. ಮಲ್ಪರುಂಡು. ಅಂಚ ಐನೆಟ್ ಹತ್ರ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you ಮಾತೆರೆಗ್ಲ. ಹ್ಯಾಪಿ ದೀಪಾವಳಿ.